ನೋಡಿ, ಈಗ ಡಾಕ್ಟರ್ ಪರಮೇಶ್ವರ್ ಅವರು ಸ್ಟೇಟ್ ಹೋಮ್ ಮಿನಿಸ್ಟ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಎಲ್ಲವನ್ನು ಒಯ್ದು ನೀವು ಹಿಂದುತ್ವಗ ಜಾತಿಗೆ ಹಚ್ಚುವಂಥದ್ದು ಆಗಬಾರ್ದು. ಇವತ್ತು ಅನೇಕ ಸಲ ಕ್ರಿಮಿನಲ್ಸ್ ಇರ್ತಾರೆ, ರೌಡಿ ಶೀಟರ್ಸ್ ಇರ್ತಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಆಗಿದಾವೆ, ಭೀಮಾ ತೀರದಲ್ಲಿ ಬೇಕಾದಷ್ಟು ಆಗ್ತವೆ. ಅದ್ರ ಒಯ್ದು ನಾವು ಒಂದು ಪಕ್ಷಕ್ಕೆ ಹಚ್ಚಕ್ಕೆ ಬರ್ತದ? ಅದು ಪರಮೇಶ್ವರ್ ಹೇಳ್ತಾರೆ, ಅವ್ರ ಮೇಲೆ ಯಾರ ಮೇಲೆ ಇವತ್ತು ಸಹ ಕೇಸ್ಗಳಿದ್ದಾವೆ, ಇದು ಎಲ್ಲನೂ ಕೂಡ ಇದ್ದನ್ನು ಹೇಳಿದ್ದಾರೆ. ಅವೆಲ್ಲನೂ ಇಂಥವ್ರು ತಾವು ತಾವು ಬಡದಾಡಿ ಇವತ್ತು ಸಹ ಅದೇ ಅವ್ರು ಹಿಂದೂಗಳೇ ಇರ್ಬೋದು, ಮುಸಲ್ಮಾನರೇ ಇರ್ಬೋದು. ಒಂದು ಮನೆ ಆಗಲಿಲ್ವಾ ಬಿಜಾಪುರದಲ್ಲಿ ಒಂದು ಶೂಟೌಟ್ ಆಗಲಿಲ್ವಾ? ಅದೆಲ್ಲವನ್ನು ಒಯ್ದು ಹಿಂದೂ ಮುಸ್ಲಿಮ್ಗೆ ಹೋಗಿ ಹಚ್ಚೋದು ಸರಿಯಲ್ಲ. ಕ್ರಿಮಿನಲ್ಸ್ ಆರ್ ಕ್ರಿಮಿನಲ್ಸ್, ಅದು ಯಾವುದೇ ಜಾತಿಯವರು ಇರಲಿ, ಯಾವುದೇ ಧರ್ಮದವ್ರು ಇರಲಿ, ಯಾವುದೇ ಪಕ್ಷಕ್ಕೆ ಅವ್ರು ಅಂಟ್ಕೊಂಡಿರಲಿ, ಕ್ರಿಮಿನಲ್ಸ್ ಅವರು ಒಂದು ಬೇರೆಯೇ ಜಾತಿ. ಅದು ಹಿಂದೂನೂ ಅಲ್ಲ, ಮುಸ್ಲಿಮೂ ಅಲ್ಲ, ಕ್ರಿಸ್ತರು ಅಲ್ಲ, ಬೌದ್ಧರು ಅಲ್ಲ, ಸಿಖ್ರು ಅಲ್ಲ, ಆ ಜಾತಿನೇ ಬೇರೆ ಅದು.
ಸರ್, ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗಲೇ 2020ರಲ್ಲಿ ಇವ್ರ ಮೇಲೆ ರೌಡಿ ಶೀಟ್ ಅವರೇ ಓಪನ್ ಮಾಡಿದ್ದಾರೆ.
ಕರೆಕ್ಟ್, ಅದನ್ನೇ ಹೇಳ್ತಾರಲ್ಲ.
ಹಿಂದೆ ಇಲ್ಲ, ಅವ್ರ ಮೇಲೆ ಅನುಕಂಪ ಹುಟ್ಟಿದೆ.
ಹಾಂ, ಅವರು ಅದೇ ರೌಡಿ ಶೀಟರ್ನ ವಿಜೃಂಭಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಅಧಿಕಾರದಲ್ಲಿದ್ದಾಗ ರೌಡಿ ಶೀಟ್ ಸೇರಿಸಿದ್ ಇವರು.
ಒಯ್ದು ಅದನ್ನು ಹಿಂದುತ್ವ ಜನ ನೋಡ್ತಾರೆ ಇದನ್ನೆಲ್ಲ, ಗೊತ್ತಿರಂಗಿಲ್ವಾ? ಆ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಜನ ಗೊತ್ತಿಲ್ವಾ ಇದು, ಇವ್ನು ರೌಡಿ ಶೀಟರು ಹಿಂಗೆಲ್ಲ ಇವ್ರ ಹಿನ್ನೆಲೆ ಕ್ರಿಮಿನಲ್ ಹಿನ್ನೆಲೆ ಇದೆ ಅಂತ ಗೊತ್ತಿರೋದಲ್ವಾ? ಅದನ್ನು ಒಯ್ದು ಇವರು ರಾಜಕೀಯ ಮಾಡ್ಬೇಕಂತಾರಂದರೆ ಇದು ಭಾಳ ಅಸಹ್ಯ ಪರಿಸ್ಥಿತಿ ಇದು. ನೋಡಿ, ಈಗ ಡಾಕ್ಟರ್ ಪರಮೇಶ್ವರ್ ಅವರು ಸ್ಟೇಟ್ ಹೋಮ್ ಮಿನಿಸ್ಟ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಎಲ್ಲವನ್ನು ಒಯ್ದು ನೀವು ಹಿಂದುತ್ವಗ ಜಾತಿಗೆ ಹಚ್ಚುವಂಥದ್ದು ಆಗಬಾರ್ದು. ಇವತ್ತು ಅನೇಕ ಸಲ ಕ್ರಿಮಿನಲ್ಸ್ ಇರ್ತಾರೆ, ರೌಡಿ ಶೀಟರ್ಸ್ ಇರ್ತಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಆಗಿದಾವೆ, ಭೀಮಾ ತೀರದಲ್ಲಿ ಬೇಕಾದಷ್ಟು ಆಗ್ತವೆ. ಅದ್ರ ಒಯ್ದು ನಾವು ಒಂದು ಪಕ್ಷಕ್ಕೆ ಹಚ್ಚಕ್ಕೆ ಬರ್ತದ? ಅದು ಪರಮೇಶ್ವರ್ ಹೇಳ್ತಾರೆ, ಅವ್ರ ಮೇಲೆ ಯಾರ ಮೇಲೆ ಇವತ್ತು ಸಹ ಕೇಸ್ಗಳಿದ್ದಾವೆ, ಇದು ಎಲ್ಲನೂ ಕೂಡ ಇದ್ದನ್ನು ಹೇಳಿದ್ದಾರೆ. ಅವೆಲ್ಲನೂ ಇಂಥವ್ರು ತಾವು ತಾವು ಬಡದಾಡಿ ಇವತ್ತು ಸಹ ಅದೇ ಅವ್ರು ಹಿಂದೂಗಳೇ ಇರ್ಬೋದು, ಮುಸಲ್ಮಾನರೇ ಇರ್ಬೋದು. ಒಂದು ಮನೆ ಆಗಲಿಲ್ವಾ ಬಿಜಾಪುರದಲ್ಲಿ ಒಂದು ಶೂಟೌಟ್ ಆಗಲಿಲ್ವಾ? ಅದೆಲ್ಲವನ್ನು ಒಯ್ದು ಹಿಂದೂ ಮುಸ್ಲಿಮ್ಗೆ ಹೋಗಿ ಹಚ್ಚೋದು ಸರಿಯಲ್ಲ. ಕ್ರಿಮಿನಲ್ಸ್ ಆರ್ ಕ್ರಿಮಿನಲ್ಸ್, ಅದು ಯಾವುದೇ ಜಾತಿಯವರು ಇರಲಿ, ಯಾವುದೇ ಧರ್ಮದವ್ರು ಇರಲಿ, ಯಾವುದೇ ಪಕ್ಷಕ್ಕೆ ಅವ್ರು ಅಂಟ್ಕೊಂಡಿರಲಿ, ಕ್ರಿಮಿನಲ್ಸ್ ಅವರು ಒಂದು ಬೇರೆಯೇ ಜಾತಿ ಅದು. ಅದು ಹಿಂದೂನೂ ಅಲ್ಲ, ಮುಸ್ಲಿಮೂ ಅಲ್ಲ, ಕ್ರಿಸ್ತರು ಅಲ್ಲ, ಬೌದ್ಧರು ಅಲ್ಲ, ಸಿಖ್ರು ಅಲ್ಲ, ಆ ಜಾತಿನೇ ಬೇರೆ ಅದು.
ಸರ್, ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗಲೇ 2020ರಲ್ಲಿ ಇವ್ರ ಮೇಲೆ ರೌಡಿ ಶೀಟ್ ಅವರೇ ಓಪನ್ ಮಾಡಿದ್ದಾರೆ.
ಕರೆಕ್ಟ್, ಅದನ್ನೇ ಹೇಳ್ತಾರಲ್ಲ.
ಹಿಂದೆ ಇಲ್ಲ, ಅವ್ರ ಮೇಲೆ ಅನುಕಂಪ ಹುಟ್ಟಿದೆ.
ಹಾಂ, ಅವರು ಅದೇ ರೌಡಿ ಶೀಟರ್ನ ವಿಜೃಂಭಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಅಧಿಕಾರದಲ್ಲಿದ್ದಾಗ ರೌಡಿ ಶೀಟ್ ಸೇರಿಸಿದ್ ಇವರು.
ಒಯ್ದು ಅದನ್ನು ಹಿಂದುತ್ವ ಜನ ನೋಡ್ತಾರೆ ಇದನ್ನೆಲ್ಲ, ಗೊತ್ತಿರಂಗಿಲ್ವಾ? ಆ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಜನ ಗೊತ್ತಿಲ್ವಾ ಇದು, ಇವ್ನು ರೌಡಿ ಶೀಟರು ಹಿಂಗೆಲ್ಲ ಇವ್ರ ಹಿನ್ನೆಲೆ ಕ್ರಿಮಿನಲ್ ಹಿನ್ನೆಲೆ ಇದೆ ಅಂತ ಗೊತ್ತಿರೋದಲ್ವಾ? ಅದನ್ನು ಒಯ್ದು ಇವರು ರಾಜಕೀಯ ಮಾಡ್ಬೇಕಂತಾರಂದರೆ ಇದು ಭಾಳ ಅಸಹ್ಯ ಪರಿಸ್ಥಿತಿ ಇದು.